Sapna Opticals, a one-stop shop for eye care. Opposite Public Garden, Main Road, Kalaburagi.
ಇವತ್ತು 4ನೇ ಫೆಬ್ರವರಿ 2026. ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಕೂಡ ಕ್ಯಾನ್ಸರ್ ಕುರಿತು ಜಾಗೃತಿ ಅಭಿಯಾನವನ್ನು ಜಿಮ್ಸ್ ಆಸ್ಪತ್ರೆಯಿಂದ ಮಿನಿ ವಿಧಾನಸೌಧವರೆಗೂ ಒಂದು ಜಾಥಾವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇದರ ಉದ್ದೇಶ ಕ್ಯಾನ್ಸರ್ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು. ಯಾಕಂದ್ರೆ ನಾವು ಹೇಳ್ತೀವಿ, ಕ್ಯಾನ್ಸರ್ಗೆ ಒಂದು ರಾಮಬಾಣ, ಒಂದು ವೆಪನ್ ಅಂತಂದ್ರೆ ಜಾಗೃತಿ. ಎಷ್ಟು ನಾವು ಜಾಗೃತರಾಗಿರ್ತೀವೋ, ಕ್ಯಾನ್ಸರ್ ಬಗ್ಗೆ ಎಷ್ಟು ನಾವು ತಿಳ್ಕೊತೀವೋ, ಅದರ ಲಕ್ಷಣಗಳ ಬಗ್ಗೆ ತಿಳ್ಕೊತೀವೋ, ರೋಗ ಲಕ್ಷಣಗಳ ತಿಳ್ಕೊತೀವೋ, ಆ ಕ್ಯಾನ್ಸರ್ನಿಂದ ನಾವು ದೂರ ಇರಲಿಕ್ಕೆ ಸಾಧ್ಯ. ಅಥವಾ ಕ್ಯಾನ್ಸರ್ನ ಮೊದಲನೇ ಹಂತದಲ್ಲಿ ಪತ್ತೆ ಹಚ್ಚಿದರೆ ಸುಮಾರು 80ರಷ್ಟು ಕ್ಯಾನ್ಸರ್ಗಳನ್ನು ನಾವು ಗುಣಪಡಿಸ್ಬೋದು ಅಂತ ವೈದ್ಯರು ಹೇಳ್ತಾರೆ ಇದನ್ನು. ಸೊ ಕಳೆದ 10 ವರ್ಷಗಳಿಂದ, ಅಂದ್ರೆ 2016ರಿಂದ ಈ ಒಂದು 2026, 10 ವರ್ಷಗಳಿಂದ ನಾವು ಈ ಒಂದು ಜಾಥಾವನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ನಮ್ಮ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಈ ಒಂದು 2026ಕ್ಕೆ 75 ವರ್ಷಗಳ ಒಂದು ಪ್ಲಾಟಿನಂ ಜುಬಿಲಿಯನ್ನು ಆಚರಣೆ ಮಾಡ್ತಾ ಇದೀವಿ. ಅಂದ್ರೆ 75 ವರ್ಷ ಆಯ್ತು ನಮ್ದು ಆ ಸಂಸ್ಥೆ ಪ್ರಾರಂಭವಾಗಿ. ಕರ್ನಾಟಕದಲ್ಲಿ 1986ರಿಂದ ಪ್ರಾರಂಭವಾಯಿತು. ಕಲಬುರಗಿಯಲ್ಲಿ 2016ರಿಂದ ಒಂದು ಸತತವಾಗಿ 10 ವರ್ಷಗಳಿಂದ ನಾವು ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರಗಳನ್ನು ಬೀದರ್, ಗುಲ್ಬರ್ಗ, ಯಾದಗಿರಿ ಮತ್ತು ವಿಜಯಪುರ, ಈ ವರ್ಷ ವಿಜಯಪುರ ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ, ಹೈಸ್ಕೂಲ್ ವಿದ್ಯಾರ್ಥಿಗಳು ಮತ್ತು PUC first year, second year ವಿದ್ಯಾರ್ಥಿಗಳಿಗೆ ಕ್ಯಾನ್ಸರ್ ವಿರುದ್ಧ, ಅಂದ್ರೆ ಕ್ಯಾನ್ಸರ್ ತಂಬಾಕು ವಿರುದ್ಧ ಜಾಗೃತಿ ಕಾರ್ಯಕ್ರಮ ಮಾಡ್ತೀವಿ. ಯಾಕಂದ್ರೆ ನೋಡ್ತೀವಿ, ಸಣ್ಣ ಸಣ್ಣ ಹುಡುಗರು ಇವತ್ತಾಳೆ ತಂಬಾಕು ತಿನ್ನೋ ಚಟ ಆಗಲಿ, ಬೀಡಿ ಸೇದೋದಾಗ್ಲಿ, ಸಿಗರೇಟ್ ಸೇದೋ ಚಟ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಯಸ್ಸಲ್ಲಿ ಅವ್ರು ಚಟ ಹಚ್ಕೊಂಡ್ರೆ ಮುಂದೆ ಅವ್ರ ಕ್ಯಾರಿಯರ್ ಕೂಡ ಹಾಳಾಗ್ತದ, ಆರೋಗ್ಯ ಕೂಡ ಹಾಳಾಗ್ತದ. ಅದ್ರ ಜೊತೆಗೇನೆ ಅವರು ಆರ್ಥಿಕ ಪರಿಸ್ಥಿತಿಯಲ್ಲೂ ಮುಗ್ಗಟ್ಟಿನಲ್ಲಿ ಸಿಕ್ಕಿಬೀಳ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಇವತ್ತಾಳೆ ನೋಡ್ತೀವಿ ನಾವು, ಒಂದು ಇ ಸಿಗರೇಟ್ ಅಂತ ಕೂಡ ಬರ್ತಾ ಇದೆ. ಕಳೆದ ಒಂದು ಜೂನ್ ತಿಂಗಳಲ್ಲಿ ಒಂದು ಪೇಪರ್ನಲ್ಲಿ ಓದಿದ್ವಿ, ಗೌರ್ಮೆಂಟ್ ಸ್ಕೂಲ್ ವಾಡಿಯಲ್ಲಿರುವಂಥ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಸ್ಕೂಲ್ ಬ್ಯಾಗ್, ಹುಡುಗರ ಒಂದು ಸ್ಕೂಲ್ ಬ್ಯಾಗ್ನಲ್ಲಿ ಇ ಸಿಗರೇಟ್ ಪತ್ತೆಯಾಗ್ಯಾವ. ಪೊಲೀಸ್ ರೇಡ್ ಮಾಡಿದಾಗ ಗೊತ್ತಾಯ್ತು, ಸುಮಾರು ವಿದ್ಯಾರ್ಥಿಗಳಲ್ಲಿ ಇ ಸಿಗರೇಟ್ ಸಿಗ್ಬಿದ್ದಾವೆ. ಆ ತಂದೆ ತಾಯಿಗೆ ನೋಡಿದ್ರೆ ಏನಾಗ್ತದೆ, ಪೆನ್ ಗತನೆ ಕಾಣಿಸ್ತಾವೆ. ಯಾರೇ ತಂದೆ ತಾಯಿ ನೋಡಲಿ, ಇದು ಪೆನ್ ಇರ್ಬೋದು ಅಂತ ಅನಿಸ್ತದೆ. ಅದ್ರ ಪೆನ್ ರೂಪದಲ್ಲಿರುವಂಥ ಇ ಸಿಗರೇಟ್ಗಳು, ಅದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಜನರಿಗೆ ಇದನ್ನು ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಅದೇ ರೀತಿ ಒಂದು ತಪಾಸಣಾ ಶಿಬಿರಗಳನ್ನು ಮಾಡಬೇಕು ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ಆಶಾ ಕಾರ್ಯಕರ್ತರಿಗೆ, ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಆಶಾ ಕಾರ್ಯಕರ್ತರು ಇರ್ತಾರೆ, ಅವರಿಗೆ ಒಂದು ಕ್ಯಾನ್ಸರ್ ಬಗ್ಗೆ ಜಾಗೃತಿ ಕಾರ್ಯಕ್ರಮ, ಸುದೀರ್ಘವಾದಂತಹ ಒಂದು ವಿಸ್ತೃತವಾದಂತಹ ಒಂದು ಜಾಗೃತಿ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಬರ್ತೀವಿ. ಸುಮಾರು ಇಲ್ಲಿವರೆಗೆ ಒಂದು ವರ್ಷದಲ್ಲೇ ಒಂದು 900ಕ್ಕೂ ಅಧಿಕ ಆಶಾ ಕಾರ್ಯಕರ್ತರಿಗೆ ಕ್ಯಾನ್ಸರ್ ಕುರಿತಂತ ಬಾಯಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕಂಠದ ಕ್ಯಾನ್ಸರ್, ವಿಶೇಷವಾಗಿ ಈ ಮೂರು ಕ್ಯಾನ್ಸರ್ಗಳ ಬಗ್ಗೆ ಸುದೀರ್ಘವಾದಂತಹ ಒಂದು ಅಭಿಯಾನವನ್ನು ಕೂಡ ನಡೆಸ್ತೀವಿ ಅವರಿಗೆ. ಇದರ ಉದ್ದೇಶ, ಅವರು ಪದೇ ಪದೇ ಜನರ ಹತ್ರ ಹೋದಾಗ, ಯಾವುದೋ ಒಂದು ಕಾರ್ಯಕ್ರಮ ಇಟ್ಕೊಂಡು ಹೋಗ್ತಾರೆ, ಮಾತ್ರೆ ಹಂಚ್ಲಿಕ್ಕೆ ಹೋಗ್ತಾರೆ. ಆ ಕಾರ್ಯಕ್ರಮಕ್ಕೆ ಜನರ ಹತ್ರ ಹೋದಾಗ ಅವರು ಕೂಡ ಈ ಒಂದು ಕ್ಯಾನ್ಸರ್ ಕುರಿತು ಜನರಿಗೆ ಒಂದು ಲಕ್ಷಣವನ್ನು ತಿಳಿಸಿದಾಗ, ಅದರಿಂದ ಲಕ್ಷಣವೇನಾದರೂ ಕಂಡು ಬಂತು ಅಂದ್ರೆ ಅವರು ಆಸ್ಪತ್ರೆಗೆ ಬೇಗ ಬಂದು ತೋರಿಸ್ಕೊಂಡ್ರು ಅಂತಂದ್ರೆ ಕ್ಯಾನ್ಸರ್ಲಿಂದ ಅವರು ಮುಕ್ತರಾಗಬಹುದು ಅಂತ ಒಂದು ಉದ್ದೇಶ. ಅದೇ ರೀತಿ ನಮ್ಮ ಜೊತೆಗೆ ಜಿಲ್ಲಾ ಆಡಳಿತ ಇರ್ಬೋದು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇರ್ಬೋದು, ಜಿಲ್ಲಾ NCD ಅಧಿಕಾರಿಗಳಿರ್ಬೋದು, ಅಥವಾ ವಿಶೇಷವಾಗಿ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ. ನಾವು ಇಲ್ಲಿವರೆಗೂ ಎಷ್ಟು ಕ್ಯಾಂಪ್ ಮಾಡಿದ್ದೇವೋ, ಎಷ್ಟು ಒಂದು ಪ್ರತಿಯೊಂದು ಕ್ಯಾಂಪ್ನಲ್ಲಿ ಮೂರ್ನಾಲ್ಕು ಮೂರ್ನಾಲ್ಕು ಅನುಮಾನಾಸ್ಪದ ಕಂಡು ಬಂದಂಥ ವ್ಯಕ್ತಿಗಳು ಬರ್ತಾರೆ. ಅವರಿಗೆ ನಾವು ಪುನಃ ಕಾಲ್ ಮಾಡೋರಿಗೆ ಫೋನ್ ಮಾಡಿ ಕಿದ್ವಾಯಿ ಆಸ್ಪತ್ರೆ ಕರೆಸ್ತೀವಿ. ಕರೆಸಲ್ಲಿ ಕೋಆರ್ಡಿನೇಟ್ ಮಾಡೋರಿಗೆ ಮತ್ತೆ ಹೆಚ್ಚಿನ ಪರೀಕ್ಷೆಗಳನ್ನು ಮಾಡ್ತೀವಿ. ಅಂದ್ರೆ ಕ್ಯಾನ್ಸರ್ ಇದೆಯೋ ಇಲ್ಲೋ ಅಂತ ಹೇಳಿ. ಯಾಕಂದ್ರೆ ಒಂದೇ ಸತಿಗೆ ಪರೀಕ್ಷೆಗೆ ಗೊತ್ತಾಗಂಗಿಲ್ಲ ಕ್ಯಾನ್ಸರ್ ಅದ ಅಂತ ಹೇಳಿ. ಆ ಹೆಚ್ಚಿನ ಪರೀಕ್ಷೆಗಳನ್ನು ಕಿದ್ವಾಯದಲ್ಲಿ ಮಾಡ್ತಾರೆ. ಅದು ಕೂಡ ಉಚಿತವಾಗಿ ಮಾಡ್ತಾರೆ ಕ್ಯಾನ್ಸರ್ ಇದರಲ್ಲಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ. ಸೊ ಅಲ್ಲೇನಾದರೂ ಕ್ಯಾನ್ಸರ್ ಅಂತ ಖಚಿತ ಬಂದ್ಮೇಲೆ BPL card ಹೊಂದಂತವರಿಗೆ ಸಂಪೂರ್ಣವಾಗಿ ಉಚಿತವಾಗಿ ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ. ಸೊ ಈ ನಿಟ್ಟಿನಲ್ಲಿ ಸತತವಾಗಿ 10 ವರ್ಷಗಳ ಕೆಲಸ ಮಾಡದೆ ಬಂದಿದ್ವಿ. ಇನ್ನೂ ಬರುವ ದಿವಸಗಳಲ್ಲಿ ಹೆಚ್ಚಿನ ಜಿಲ್ಲೆಗಳಲ್ಲೂ ಕೂಡ ನಾವು ಒಂದು ಪ್ರಾದೇಶಿಕ ಕಲಬುರಗಿಯಿಂದ ವಿಸ್ತೃತ ಮಾಡಬೇಕು ಅಂತ ಒಂದು ಯೋಜನೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮದವರು ಕೂಡ ಸಹಕಾರ ಮಾಡ್ತಿದ್ದಾರೆ. ಪೊಲೀಸ್ ಇಲಾಖೆ ಇರ್ಬೋದು, ಅನೇಕ ಕಾಲೇಜುಗಳು ಇರ್ಬೋದು, ಅಲ್ಬದರ್ dental college, HK dental college, pharmacy college, RMBSC college. So ಇದೇ ರೀತಿ ಅನೇಕ ಕಾಲೇಜುಗಳು ಪ್ರತಿ ವರ್ಷ ಈ ಒಂದು ಜಾಥಾಗಳಲ್ಲಿ ಭಾಗವಹಿಸ್ತಾರೆ. ಇದರ ಉದ್ದೇಶ ಕ್ಯಾನ್ಸರ್ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು. ನನ್ನ ಹೆಸರು ಗುರುರಾಜ್ ಕುಲಕರ್ಣಿ, ಪ್ರಾದೇಶಿಕ ವ್ಯವಸ್ಥಾಪಕ, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ, ಕಲಬುರಗಿ.